Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನಾವು ಮಡಿಕೇರಿಯಲ್ಲಿ ಅತ್ತೆ ಮಾವನ ಆ್ಯನಿವರ್ಸರಿ ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಎಲ್ಲ ತೋರಿಸಿದ್ದೆ ನಾನು. ಅಲ್ಲಿಂದ ನೆಕ್ಸ್ಟ್ ಡೇ ನಾವು ರಿಟರ್ನ್ ಮಾಡೋದಿದ್ವಿ. ಅಲ್ಲಿಂದ ನಾವು ಆ, ದಾರಿಯಲ್ಲಿ ದುಬಾರೆಗೆ ಹೋಗಿ ಆ, ಆನೆ ಬಿಡಾರ ಎಲ್ಲ ನೋಡಿಕೊಂಡು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಇದ್ರಲ್ಲಿ ನೋಡಿಕೊಂಡು ಸ್ಟ್ರೈನ್ ಮಾಡ್ತಿದ್ದಾನೆ.
ಈಗ ನಾವು ಆಮ್, ಕುಶಾಲನಗರದಲ್ಲಿರುವಂಥ ಟಿಬೆಟಿಯನ್ ಮಾನೆಸ್ಟ್ರಿಗೆ ಬಂದಿದ್ದೀವಿ. ಇಲ್ಲಿ ನಾವು ಬಂದಾಗ ಮಡಿಕೇರಿಗೆ ಬಂದಿದ್ದು ನೆನಪಾದರೆ ನನಗೆ ಟಿಬೆಟಿಯನ್ ಮಾನೆಸ್ಟ್ರಿನೇ ನೆನಪಾಗೋದು. ನಾವು ಬಂದು ಲಾಸ್ಟ್ ಟೈಮ್ ಬಂದಾಗ ತುಂಬ ಅಂದರೆ ತುಂಬ ಚಿಕ್ಕವಳಿದ್ದೆ. ಬಟ್ ಸ್ಟಿಲ್ ಇದು ಒಂದು ಸಲ ನೋಡಿದವ್ರು ಯಾರೂ ಲೈಫಲ್ಲಿ ಮರೆಯೋಕ್ಕಾಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಆ ಗೋಲ್ಡನ್ ಕಲರ್ ಸ್ಟ್ಯಾಚ್ಯೂಸ್ ಇರ್ಬೋದು, ಆ ಟೆಂಪಲ್ ಇರ್ಬೋದು, ಆರ್ಕಿಟೆಕ್ಚರ್ ಇರ್ಬೋದು, ಒಂಥರ ಡಿಫ್ರೆಂಟ್ ಫ್ರಮ್ ನಮ್ಮ ಆರ್ಕಿಟೆಕ್ಚರ್ ಅಲ್ವಾ. ಸೊ ಅದೊಂಥರ ಕಣ್ಣಿಗೆ ಕಟ್ಟಿದಾಗ ಹಾಗೇ ಇರುತ್ತೆ. ಇಲ್ಲಿ ಒಂದು ಸಪ್ರೇಟ್ ಬಿಲ್ಡಿಂಗ್ ಥರ ಮಾಡಿದ್ದಾರೆ. ಇದ್ರೊಳಗೆ ದೀಪಗಳನ್ನೆಲ್ಲ ಹಚ್ಚಿ ಇಟ್ಟಿದ್ರು. ಇದರಲ್ಲಿ ಒಂದು ಐನೂರು ಸಾವಿರ ದೀಪಗಳಿದ್ವೇನೋ, ಎಲ್ಲನೂ ಎಷ್ಟು ಚೆನ್ನಾಗಿ ಉರಿತಾ ಇದ್ವು. ಅಲ್ಲಿ ಒಳಗಡೆ ಎಂಟ್ರಿ ನಮಗಿರಲಿಲ್ಲ. ಅಲ್ಲಿ ಮೋಸ್ಟ್ಲಿ ಅಲ್ಲಿ ಡಿಸೈಪಲ್ಸ್ ಏನಿರ್ತಾರೆ, ಟಿಬೆಟಿಯನ್ ಡಿಸೈಪಲ್ಸ್, ಅವ್ರು ಹೋಗಿ ಇದನ್ನು daily ಹಚ್ಚಿ ಬರ್ತಾರೆ ಅಂತ ಕಾಣಿಸುತ್ತೆ. ಸೊ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬ್ಯೂಟಿಫುಲ್ ಇಮೇಜ್ ಇದು ನೋಡೋಕ್ಕೆ. ಎಲ್ಲ ಒಟ್ಟಿಗೆ ಈ ಥರ ಗೋಲ್ಡನ್ ಕಲರ್ ದೀಪಗಳು ಒಟ್ಟಿಗೆ ಉರಿತಿರೋದು ನೋಡೋಕ್ಕೆ. ಅಲ್ಲಿಂದ ನಾವು ಈಗ ಮಾನೆಸ್ಟ್ರಿ ಎಂಟ್ರಾಗಿದ್ದೀವಿ. ಮಾನೆಸ್ಟ್ರಿ ಎಂಟ್ರಾಗಿದ್ದ ತಕ್ಷಣ ನಿಮಗಿಲ್ಲಿ ಮೂರು ಗೋಲ್ಡನ್ ಸ್ಟ್ಯಾಚೂಸ್ ಕಾಣಿಸುತ್ತೆ. ಇದೆಲ್ಲ ಟಿಬೆಟಿಯನ್ ಗಾಡ್ಸ್ ಅನಿಸುತ್ತೆ. ಸೊ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಮುಂಚೆ ನಮಗೆ ಅಲ್ಲಿ ಸ್ಟ್ಯಾಚು ಹತ್ರದವರೆಗೂ ಹೋಗೋಕ್ಕೆ ಬಿಡೋರು ನಾವು ಲಾಸ್ಟ್ ಟೈಮ್ ಬಂದಾಗ. ಬಟ್ ಈ ಸತಿ ಅಷ್ಟು ಹತ್ತಿರ ಹೋಗೋಕ್ಕೆ ಬಿಡಲಿಲ್ಲ, ದೂರದಿಂದನೇ ನೋಡ್ಕೊಂಡು ಬರಬೇಕು ಅಂತ ಆಯಿತು. ಹಾಗೆ ಈ ಗೋಲ್ಡನ್ ಸ್ಟ್ಯಾಚುಗಳ ಮೇಲೆ ಡೈರೆಕ್ಟಾಗಿ ಸನ್ಲೈಟ್ ಬೀಳೋ ಥರ ಇದನ್ನು ಕಟ್ಟಿದ್ದಾರೆ ಬಿಲ್ಡಿಂಗು. ಅದಕ್ಕೋಸ್ಕರ ಅದು ಇನ್ನೂ ಎಕ್ಸ್ಟ್ರಾ ಶೈನು, ಎಕ್ಸ್ಟ್ರಾ ಫಳಫಳ ಅಂತ ಹೊಳಿತಾ ಇರುತ್ತೆ. ಸುತ್ತ ಇರೋ ಕಲರ್ಫುಲ್ ಪೇಂಟಿಂಗ್ಸ್ ಆಗಿರ್ಬೋದು, ಕಾರ್ವಿಂಗ್ಸ್ ಆಗಿರ್ಬೋದು, ನೋಡೋದೇ ಒಂದು ಚಂದ. ನೀವು ಮಾತ್ರ ಮಡಿಕೇರಿಗೆ ಹೋದರೆ ಇದನ್ನು ಸ್ಕಿಪ್ ಮಾಡಲೇಬೇಡಿ. ಯಾರಾದರೂ ನಿಮ್ಗೆ ಇದು ಏನಿಲ್ಲ ಅಲ್ಲಿ ಬೋರ್ ಹೋಗೋಕ್ಕೆ ಅಂತ ಅಂದರೆ ಅವ್ರ ಮಾತು ಕೇಳಬೇಡಿ. ಒಂಥರ ಮೆಮೊರೇಬಲ್ ಮೂಮೆಂಟ್ ಆಗಿರುತ್ತೆ. ಇಲ್ಲಿ ಒಂದು ಸಲ ಆದರೂ ವಿಸಿಟ್ ಮಾಡಿ ಹೋಗಲೇಬೇಕು. ಇದು ಲಾಸ್ಟ್ ಟೈಮ್ ಬಂದಾಗಿಂತ ಅಕ್ಕಪಕ್ಕ ಇನ್ನೂ ಒಂದು ಎರಡು ಮೂರು ಹಾಲ್ಸ್ ಮಾಡಿದ್ದಾರೆ ಈ ರೀತಿ. ಇನ್ನೂ ಅಲ್ಲೂ ಕೂಡ ಟಿಬೆಟಿಯನ್ ಗಾಡ್ಸ್ ಎಲ್ಲ ಇಟ್ಟು ಮೋಸ್ಟ್ಲಿ ಪ್ರೇಯರ್ ಹಾಲ್ಸ್ ಅನ್ಸ ಅಂತ ಅನಿಸುತ್ತೆ ಅಲ್ಲಿ ಮಾಡಿರೋದು. ಹಾಗೆ ನಾನು ಈ ಮಡಿಕೇರಿ ಟ್ರಿಪ್ಪಲ್ಲಿ ಹಾಕ್ಕೊಂಡಿರೋಂಥ ಡ್ರೆಸ್ಸಸ್ ಎಲ್ಲನೂ ನನಗೆ ಅತ್ತೆ ಆನ್ಲೈನಿಂದ ಆರ್ಡ್ರ್ ಮಾಡಿ ತರಿಸಿದ್ದು, ಅಜಿಯೋ ಡಾಟ್ ಕಾಮಿಂದ ತರಿಸಿದ್ದು ಅಂತ ಹೇಳಿದ್ರು. ನನ್ನ ಹತ್ರ ಥೈಲ್ಯಾಂಡಿಂದ ತಂದಿರೋಂಥ ಎರಡು ಪಲಾಜೋ ಪ್ಯಾಂಟ್ ಇತ್ತು, ಒಂಥರ ಡಿಫ್ರೆಂಟ್ ಪ್ಯಾಟರ್ನಿನ ಪಲಾಜೋ ಪ್ಯಾಂಟು. ಸೊ ಅದಕ್ಕೆ ಪರ್ಫೆಕ್ಟಾಗಿ ಮ್ಯಾಚ್ ಆಗಿದ್ದರಿಂದ ನಾನು ಆ ಟಾಪ್ನ ಅದ್ರ ಮೇಲೆ ಪೇರ್ ಮಾಡಿ ಹಾಕ್ಕೊಂಡಿದ್ದೆ.
ಇದು ಎರಡರದ್ದು ಟಾಪಿಂದು ಲಿಂಕ್ ನಾನು ಅತ್ತೆ ಕೇಳಿ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. ನಾನು ಹೇಳಿದ್ನಲ್ಲ ಇನ್ನೊಂದು ಪ್ರೇಯರ್ ಹಾಲ್ ಟೈಪ್ ಮಾಡಿದ್ದಾರೆ ಅಂತ, ಅದು ಇಲ್ಲಿ. ಬಟ್ ಇಲ್ಲಿ ಯಾರೂ ಪ್ರೇಯರ್ ಮಾಡ್ತಿರ್ಲಿಲ್ಲ. ತುಂಬ ಜನ ಡಿಸೈಪಲ್ಸು ಅಲ್ಲಿ ಇಲ್ಲಿ ಅರೇಂಜ್ಮೆಂಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು. ಅವ್ರು ಓಡಾಟ ಎಲ್ಲ ನೋಡ್ತಿದ್ರೆ ಅವ್ರ ಲೈಫ್ ಲಾಂಗ್ ಇಲ್ಲೇ ಮೊನೆಸ್ಟ್ರಿಯಲ್ಲೇ ಕಳೀತಾರೆ ಅವರು. ದೇವರ ಸೇವೆಯಲ್ಲಿ, ಪ್ರೇಯರಲ್ಲಿ, ಬೇರೆ ಭಕ್ತಾದಿಗಳಿಗೆ ಅವರು ಸರ್ ಸರ್ವಿಸ್ ಕೊಡೋದ್ರಲ್ಲಿ ಒಂಥರ ಅವ್ರ ಲೈಫೇ ಇದಕ್ಕೆ ಮುಡುಪಾಗಿಟ್ಟಿರ್ತಾರೆ. ಒಂಥರ ಚೆನ್ನಾಗಿರುತ್ತೆ ಅವ್ರ ಲೈಫು ಅಂತ ಅನಿಸುತ್ತೆ. ಬೇರೆ ಏನು ಸ್ಟ್ರೆಸ್ ಇರಲ್ಲ, ಏನಿರಲ್ಲ, ಪೀಸ್ಫುಲ್ಲಾಗಿರುತ್ತೆ ಇಲ್ಲಿ ಲೈಫ್ ಲೀಡ್ ಮಾಡೋಕ್ಕೆ. ಅವರಿಗೆ ಉಳ್ಕೊಳ್ಳೋಕೆ ಕೂಡ ಇಲ್ಲೇ ಜಾಗ ಇರುತ್ತೆ. ಬೇರೆ ದೇಶದಿಂದ ಬಂದು ಇಲ್ಲಿ ಬಂದು ಸೆಟ್ಲಾಗಿ ನ ಇಲ್ಲೇ ಇದೇ ದೇಶದವ್ರ ಥರ ಇರ್ತಾರೆ ಅಷ್ಟೇ ಆರಾಮಾಗಿ. ಹಾಗೆಯೇ ಇಲ್ಲಿ ಮಾನೆಸ್ಟ್ರಿಯಿಂದ ಹೊರಗೆ ಬಂದ ತಕ್ಷಣ ಫುಲ್ ಸುತ್ತ ಶಾಪಿಂಗ್ ಕಾಂಪ್ಲೆಕ್ಸಸ್ ಇದೆ. ಇಲ್ಲಿ ನಿಮಗೆ ಸುವಿನಿಯರ್ಸ್ ಆಗಿರ್ಬೋದು, ಹಾಗೆಯೇ ಟಿಬೆಟಿಯನ್ ಶ ಸ್ಟೈಲಿನ ಏನಾದರೂ ಐಟಮ್ ನೆನಪಿಗೆ ತೊಗೊಂಡೋಗ್ಬೇಕು ಅಂದರೆ ಅದು ಕೂಡ ಸಿಗುತ್ತೆ. ಪ್ಲಸ್ ನೀವು ಮಕ್ಕಳಿಗೇನಾದರೂ ಆಟ ಸಾಮಾನು ತೊಗೊಂಡೋಗ್ಬೋದು, ಅಥವಾ ಬೇರೆ ಬೇರೆ ಥರ ಎಲ್ಲ ಥರದ್ದು ಅಂಗಡಿಗಳಿದೆ ಇಲ್ಲಿ. ಹಾಗೆ ಕುಡಿಯೋಕ್ಕೆ ತಿನ್ನೋಕ್ಕೆ ಐಸ್ ಕ್ರೀಮು, ಜ್ಯೂಸು ಅದು ಕೂಡ ಸಿಗುತ್ತೆ. ಅವ್ರ ಅಮ್ಮ ಮತ್ತು ಅತ್ತೆ ಶಾಪಿಂಗ್ ಹೋಗಿದ್ರು. ನಾನು, ಕಾರ್ತಿಕ್ಕು, ಪ ಅಪ್ಪ, ಮಾವ, ಚರಿತು ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ವಿ. ಅವ್ರು ಹಾಗೆ ಒಂದು ರೌಂಡ್ ಹೋಗಿ ಬರ್ತೀವಿ, ಏನಾದರೂ ಇಷ್ಟ ಆದರೆ ತೊಗೊಂಡು ಬರ್ತೀವಿ ಅಂತ ಹೋಗಿದ್ರು. ಅವ್ರು ಇನ್ನೇನು ಹೋದರೆ ಬರೀ ಮಕ್ಕಳಿಗೆ ಏನಾದರೂ ತರ್ತಾರೆ, ಅವ್ರಿಗೋಸ್ಕರ ಶಾಪಿಂಗ್ ಮಾಡೋದಿಲ್ಲ ಜಾಸ್ತಿ. ಆನ್ the way ಮಧ್ಯಾಹ್ನ ಲಂಚು ಮಾವ ಟ್ರೀಟ್ ಕೊಟ್ಟರು, ಅವ್ರ ಆ್ಯನಿವರ್ಸರಿ ಟ್ರೀಟು. ಅದರಿಂದ ಮುಗಿಸ್ಕೊಂಡು ನಾವು ಮನೆಗೆ ಹೋಗಿ ಅಪ್ಪ ಅಮ್ಮಂಗೆ ಡ್ರಾಪ್ ಮಾಡಿ ವಾಪಸ್ ಅಲ್ಲಿಂದ ನಾವೆಲ್ಲರೂ ಶಿವಮೊಗ್ಗಕ್ಕೆ ಹೋಗ್ತಿದ್ದೀವಿ. ನಮ್ಮ ಸಮ್ಮರ್ ವೆಕೇಷನ್ ನಮ್ಮ ಮನೇಲಿ ಮುಗೀತು ಇವತ್ತಿಗೆ.
ಟಾಟಾ. ಇದು ಗ್ಲಾಸ್ ತೆಗೀರಿ ಪಾಪ, ರಿಫ್ಲೆಕ್ಷನ್ ಆಗ್ತಾ ಇದೆ. ಹಾ, ಟಾಟಾ, ಬಾಯ್.
ಇಲ್ಲಿ
ನಾವು ಶಿವಮೊಗ್ಗ ಹೋಗೋಷ್ಟರಲ್ಲಿ ಫುಲ್ ಲೇಟ್ ನೈಟ್ ಆಗಿತ್ತು, ಮಳೆ ಕೂಡ ಬರ್ತಾ ಇತ್ತು. ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ವಾಪಸ್ ನಾವು ಈಗ ಉಡುಪಿಗೆ ಹೋಗ್ತಾ ಇದ್ದೀವಿ.
Good morning.
Good morning. ಶ್ರೀ ತಿಳಿತಿದ್ದಾನೆ
Charithu
ಭಾಸ್ಕರಲ್ಲಿ.
ಮಲ್ಕಾದಾರ್ ಕರೆದು ಕೂತಿದ್ದಾನೆ.
ವಾಪಸ್ ಹೋದ್ಮೇಲೆ ಚರಿತಿಗೂ ನನಗೂ ಇಬ್ರಿಗೂ ಒಂಥರ ಬೇಜಾರಂದರೆ ಬೇಜಾರಾಗ್ತಿತ್ತು. ಇಷ್ಟು ದಿನ ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಎಲ್ಲರೂ ಮನೆ ತುಂಬ ಜನ ಇದ್ವಿ. ಈಗ ವಾಪಸ್ ಬಂದಮೇಲೆ ಕಾರ್ತಿಕ್ ಆಫೀಸ್ಗೆ ಹೋದರೆ ನಾನು ಚರಿತು ಇಬ್ಬರೇ. ನನಗೆ ಅವನ ಮುಖ, ಅವನಿಗೆ ನನ್ನ ಮುಖ ನೋಡಿ ಬೋರಾಗೋಗಿತ್ತು. ಸೊ ಅವನಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಅದು ಇದು ಏನಾದರೂ ಆಟ ಆಡಿಸ್ತಾನೆ ಇದ್ದೆ. ಬಟ್ ಅವನಿಗೆ ಫುಲ್ ಬೋರಾಗೋಗಿತ್ತು, ನನಗೂ ಬೋರ್ ಆಗ್ತಿತ್ತು. ಸೊ ಮಾಲ್ಗೆ ಹೋಗಿ ಬರೋಣ, ಒಂದು ಸ್ವಲ್ಪ ಹೊತ್ತು ಅವ್ನಿಗೆ ಆಟ ಆಡ್ಸ್ಕೊಂಡು ಬರೋಣ ಅಂತ ಮಾಲಿಗೆ ಕರ್ಕೊಂಡು ಹೋಗಿದ್ವಿ. ಮಾಲಲ್ಲಿ ಜೀಪೆಲ್ಲ ಓಡಿಸ್ಕೊಂಡು ಖುಷಿಪಟ್ಟು ಒಂದು ಸ್ವಲ್ಪ ಅವನು ಚಿಯರಪ್ ಆಗ್ತಾ ಇದ್ದ, ಮರಿತಾ ಇದ್ದ ಎಲ್ಲ. ಇಲ್ಲಾಂದರೆ ಅಜ್ಜಿ ತಾತಂದ್ರಿಗೆಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ದ. ಮಡಿಕೇರಿಯಲ್ಲಂತೂ ಅವ್ನಿಗಿಬ್ಬರು ಅಜ್ಜಿ ತಾತ ಒಟ್ಟಿಗೆ ಸಿಕ್ಕಿದ್ದಿದ್ದು ತುಂಬ ಅಂದರೆ ತುಂಬ ಖುಷಿಯಾಗಿದ್ದ. ಸೊ ಅದೇ ಖುಷಿನ ಹಾಗೆ ಕಂಟಿನ್ಯೂ ಮಾಡೋಣ ಅಂತ, ಯಾಕಂದರೆ ಈಗ ಸ್ಕೂಲ್ ಬೇರೆ ಶುರು ಆಗುತ್ತೆ. ಸೊ ಅವನು ವಾಪಸ್ ಮೂಡಿಗೆ ಬರಬೇಕು, ಒಳ್ಳೆ happy ಮೂಡಲ್ಲಿದ್ದರೆ ಅವನು ಖುಷಿಯಾಗಿ ಸ್ಕೂಲ್ಗೆ ಹೋಗ್ತಾನೆ ಅಂತ.
ಬಟ್ ಥ್ಯಾಂಕ್ಫುಲಿ ನಮಗೆ ಬೋರ್ ಆಗ್ತಿದ್ದಿದ್ದಕ್ಕೂ ಸಮ್ಯಕ್ದು ಫಸ್ಟ್ ಇಯರ್ ಬರ್ಡೇ ಸೆಲೆಬ್ರೇಷನ್ಗೆ ಅವ್ರು ಇನ್ವೈಟ್ ಮಾಡೋದಕ್ಕೂ ಕರೆಕ್ಟ್ ಆಯಿತು ಟೈಮಿಂಗು. ನಾವು ವಾಪಸ್ ಮತ್ತೆ ಶಿವಮೊಗ್ಗಕ್ಕೆ ಹೋಗಂಗಾಯಿತು ಒಂದು ವಾರದಲ್ಲೇ. ಅಲ್ಲಿ ಅತ್ತೆ ಚರಿತ್ಗೋಸ್ಕರ ಗಿಫ್ಟ್ಸ್ ಎಲ್ಲ ತಂದಿಟ್ಟಿದ್ರು.
ಯಾಕೆ ಬಿಟ್ಟು ಎಷ್ಟು ಚೆನ್ನಾಗಿ ನೋಡು, ಫೋಲ್ಡ್ your legs ಮಾಡ್ಕೊಂಡು ಕುತ್ಕೊಂಡಿದ್ದಾನೆ ಅವನು. ಗುಡ್ ಬಾಯ್. ಬಿಟ್ಟು ಬಿಟ್ಟು ಸಮಯ ನೋಡಿ, ಫೋಲ್ಡ್ your legs ಮಾಡ್ಕೊಂಡಿದ್ದಾನೆ.
ಇದು ಪಪ್ಪಿ ಕೊಡಿ ನೀವು, ಹಗಿ ಮಾಡಿ, ಹಗಿ ಮಾಡಿ, ಹಗಿ ಮಾಡಿ.
ಲಾಡ್ ಮಾಡ್ತಿದ್ದಾನೆ.
ಪಪ್ಪಿ ಕೊಡು ಬೇಟ, ಹಿಡ್ಕೊ ಹಿಡ್ಕೊ ಬೇಟ, ಹಿಡ್ಕೊ.
ಏನ್ ಇಷ್ಟನೋ ನಿನಗೆ ಅವನಂದ್ರೆ.
ಬಾ ಬಾ
ಹ್ಮ್
ಬಾ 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 ಬಂಗಾರಿ ಬಾ.
ನನ್ ಬಂಗಾರಿ ಮಾಡಿ.
ನನ್ನ ಬಂಗಾರಿ, ನನ್ನ ಬಂಗಾರಿ, ನೀನು ಮುದ್ದು ಮಾಡ್ಬೇಕು ಬೇಟಾ. ಹಾಂ, ಬಾ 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 ನನ್ನ ಬಂಗಾರಿ.
ನೋಡು, ಅವನು ಮಾಡ್ತಿದ್ದಾನೆ, ಬಟ್ ಅವನು ನನ್ ಬಂಗಾರಿ ಮಾಡ್ತಿದ್ದಾನೆ.
High five, high five, high. ನೀನು ಹಿಂಗೆ ಹಿಂಗೆ ಮಾಡು, ಮಾಡ್ತಾನೆ. ಹೈ ಫೈ ಮಾಡ್ತಾನೆ. ಹೈ ಫೈ ಮಾಡು. ಹಾಂ ನೋಡಿ ಮಾಡ್ದ. ಹೈ ಫೈ, ಶೇಕ್ ಹ್ಯಾಂಡ್ ಕೊಡು, shake hand, shake hand, shake hand. ನೀನು ಹಿಂಗೆ ಮಾಡು, ಅವ್ನು ಹಿಡ್ಕೊತಾನೆ.
ಅವರಿಬ್ಬರದ್ದು ತೆಗಿ ಆಡ್ತಿರೋದು. ಹಾ ಸರಿ, ತಗೊಳ್ಳಿ, ಓಪನ್ ಮಾಡಿ ತಗೊಳ್ಳಿ, ಇದು ಓಪನ್ ಮಾಡಿ, ಇದು
ಕ್ಯಾಬ ಹಾಂ ಒಬ್ರು
ತೆಗೀರಿ ತೆಗೀರಿ. ಅಬ್ಬಾ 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 ಅಬ್ಬಾ, ಬಂತು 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 ಬಂತು. ಹಾ ಕವರ್ ತೆಗಿಲ್ಲ. ಇದು ಟಾಕಿಂಗ್ ಟಾಮ್ ತರ ಬಿಟ್ಟು ಟಾಕಿಂಗ್ ಕ್ಯಾಕ್ಟಸ್. ಚಾರ್ಜ್ ಇರುತ್ತೆ ಇರಲ್ಲ ಅಲ್ವಾ? ಕೇಬಲ್ ಕೊಟ್ಟಿದ್ದಾರೆ ಚಾರ್ಜ್ ಮಾಡಕ್ಕೆ. ಆನೆ ಆನ್ ಹೆಂಗ್ಬಿಟ್ಟು ಮಾಡೋದು? ಇಲ್ಲಿದೆ, ಮಾತಾಡಿ.
ಕೆಳಗನ್ನು. I
dance ಮಾಡ್ತಾ ಇದೆ.
ಹಲೋ ಹಲೋ ಅನ್ನು, ಜೋರಾಗಿ ಹೇಳು, ಹಲೋ ಅನ್ನು.
ಹಲೋ ಹೇಳಿ ಸಮಯ, ಅಜ್ಜಿ ಹೇಳಿ.
charith.
ಇದೆ ನೋಡು ಸಮಯು, ಅದು ಸಮಯ ಅಂತ ಇದೆ ನೋಡು. ಸಮಯ ಹೇಳೋದು ಹೇಳ್ತಾ ಇದೆ. ನೀವ್ ಹೇಳಿ ಹಲೋ ಹಲೋ ಕ್ಯಾಕ್ಟಸ್ ಅಂತ ಹೇಳಿ ಹೇಳಿ ಮಾತಾಡ್ಸಿ.
ಮಮ್ಮ ಅನ್ನು, ನೀ ಮಮ್ಮ ಅನ್ನು, ಮಮ್ಮ ಅನ್ನು.
ಕ್ಯಾಕ್ಟಸ್ ಹೇಳಿದ್ದು ಸ್ವಾಮಿ ಎಂದ ಕ್ಯಾಕ್ಟಸ್ಸಿಗೆ.
Happy birthday Charithu, happy birthday Samyu.
ಮಾತಾಡ್ತೀನಿ.
Happy birthday Samya.
ನೀನು ಹೇಳಿದ್ದೀಗ.
Come you smile.
ಕಲಾ ಬೆಟ್ಟ ಸುಬ
Hi birthday boy. Birthday ಬಾಯ್ಗೆ ಈಗ ಏನ್ ಮಾಡ್ತಾರೆ? ಆರತಿ ಮಾಡ್ತಾರೆ.
ಈಗ ಈಗ ಹ್ಞೂ ಆರತಿ ಆರತಿ ಬೆಳಗುವಮ್ಮ.
ಚಕ್ರ ಬಪ್ಪು ಮಾಡ್ಬಿಟ್ಟಾನ ಮುದ್ದು ಬಡಿನಾ.
ಅಯ್ಯಪ್ಪ.
ಸೋನು
ಹಾಯ್.
very good. One two three. ನಗು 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 ನಗು.
ಸ್ಮೈಲ್.
ಯಾ ಸರಿ.
ಸೊ ಬೆಳಗ್ಗೆನೇ ಅವನಿಗೆ ಆರತಿ ಎಲ್ಲ ಮಾಡಿದರು ಮನೆಯಲ್ಲಿ ಪೂಜೆ ಮಾಡಿ. ಫಸ್ಟ್ ಇಯರ್ ಬರ್ಡೇ ಅಲ್ವಾ, ಸೊ ಚೆನ್ನಾಗಿ ರೆಡಿಯಾಗಿದ್ದಾನೆ. ಒಂದು ಸ್ಪೆಷಲ್ ಬರ್ಡೇ ಪಾರ್ಟಿ ಇವತ್ತು. ತುಂಬ ಕ್ಲೋಸ್ ರಿಲೇಟಿವ್ಸ್ ಮಾತ್ರ ಸೇರಿ ಒಂದು ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸಣ್ಣದಾಗಿ ಮಾಡೋಣ, ತುಂಬ ಜನ ಇದ್ದರೆ ಮಕ್ಕಳಿಗೆ ಒಂಥರ ಅಳ ಅಳು ಬಂದ್ಬಿಡುತ್ತೆ ಅವ್ರಿಗೆ ಜನಗಳನ್ನು ನೋಡಿ. ಸೊ ಕ್ಲೋಸ್ ಇರೋರು ಮಾತ್ರ ಇದ್ದರೆ ಅವರು ಎಂಜಾಯ್ ಮಾಡ್ತಾರೆ ಅಂತ ಹೇಳಿ ಇವತ್ತು ನಾವು ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ರೆಡಿಯಾಗಿದ್ದೀವಿ, ಇನ್ನೇನು ನಾವು ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಡೀಟೇಲಾಗಿ ತೋರಿಸ್ತೀನಿ ನಿಮಗೆ
शंभू महाराज की जय, चरित महाराज की जय.
ಚರಿತ್ ಚರಿತ್ ಇಲ್ಲಿ ನೋಡಿ, ಹಾಯ್ ಮಾಡಿ.
ಹಾಯ್.
ಇವತ್ತು ಸಂಯು ಬರ್ಡೇ ಅಂತ ಹೇಳಿ.
ನೀವು ಬರ್ಡೇ.
ನಾವು ಸಮ್ಯು ಬರ್ಡೇಗೆ ಹೋಗ್ತಿದೀವಲ್ಲ.
काय म्हणून बेटा चिन्ह.
ಬರ್ಡೇ ಪಾರ್ಟಿ ಎಲ್ಲಿ ಅರೇಂಜ್ ಮಾಡಿದರು, ಹಾಗೆ ಏನೇನೆಲ್ಲ ಇತ್ತು, ತಿನ್ನೋಕ್ಕೇನಿತ್ತು, ಅರೇಂಜ್ಮೆಂಟ್ಸ್ ಹೇಗಿತ್ತು, ಯಾರ್ಯಾರೆಲ್ಲ ಬಂದಿದ್ದರು ಎಲ್ಲನೂ ಡೀಟೇಲಾಗಿ ತೋರಿಸ್ತೀನಿ. ಇವತ್ತಿನ ಈ ವ್ಲಾಗು ನೀವೆಲ್ಲರೂ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.